ನಮಸ್ಕಾರ, ನಾನು ಸಿ ಬಿ ರಂಗನಾಥ್. ಪ್ರೀತಿ ಮಕ್ಕಳೇ, ನೀತಿಕತೆ ಸಂಖ್ಯೆ ಐನೂರ ಮೂವತ್ತೊಂದು. ಇವತ್ತಿನ ಕತೆ ಹಯಗ್ರೀವ ಅಥವಾ ಹಯವದನ. ಯಾರು ಹಯಗ್ರೀವ ಅಥವಾ ಹಯವದನ ಅಂದರೆ, ಇದು ವಿಷ್ಣುವಿನ ಇನ್ನೊಂದು ಅವತಾರ. ವಿಷ್ಣುವಿನೇ ಈ ಹಯಗ್ರೀವ ರೂಪವನ್ನು ತಾಳಿತು. ಯಾಕೆ ನಿಮಗೆಲ್ಲ ಅನುಮಾನ ಆಗಿಬಿಡುತ್ತೆ? ವಿಷ್ಣು ದಶಾವತಾರಗಳನ್ನು ಎತ್ತದ ಲೋಕ ಕಲ್ಯಾಣಕ್ಕಾಗಿ ಅಂತ. ಅದರಲ್ಲಿ ಯಾವುದ್ಯಾವುದು? ಮೊದಲನೇದೇ ಮತ್ಸ್ಯ ಅವತಾರ, ಎರಡನೇದು ಕೂರ್ಮ ಅವತಾರ, ಮೂರನೇದೇ ವರಾಹ, ನಾಲ್ಕು ನರಸಿಂಹ, ಐದನೇದು ವಾಮನ, ಆರನೇದೇ ಪರಶುರಾಮ, ಇನ್ನು ಏಳು ಶ್ರೀರಾಮ, ಎಂಟು ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣ, ಇನ್ನು ಕಲಿಯುಗದಲ್ಲಿ ಕಲ್ಕಿ, ಒಂಬತ್ತಾದರೆ ಹತ್ತನೇದೇನೆ ಬೌದ್ಧ ಅವತಾರ. ಇದು ದಶಾವತಾರಗಳಿದೆ. ಇದಲ್ಲದೆ ಇದ್ಯಾವುದು ಹೊಸ ಅವತಾರ ಅಂದರೆ, ಇದೆಲ್ಲ ಲೋಕ ಕಲ್ಯಾಣಾರ್ಥವಾಗಿ ಆ ವಿಷ್ಣುವಿನ ಲೀಲೆಯೇ ಈ ಯಾವುದು ಹಯಗ್ರೀವ ಅವತಾರ. ಏನಾಗಿ ಬಿಟ್ಟಿದೆ, ಹಯಗ್ರೀವ ಅನ್ನೋ ಒಬ್ಬ ರಾಕ್ಷಸನೇ ಈ ಭಗವತಿ ಅಥವಾ ದೇವಿಯನ್ನು ಕುರಿತು ಘೋರ ತಪಸ್ಸು ಮಾಡ್ತಾ ಇದ್ದಾನೆ. ಈ ಹಯಗ್ರೀವ ಅವತಾರದ ಕತೆ ಬರೋದು ದೇವಿ ಪುರಾಣದಲ್ಲೇನೆ. ಆತ ಘೋರ ತಪಸ್ಸು ಮಾಡ್ತಾ ಇದ್ದಾಗ ಮೂರು ಲೋಕಗಳು ಅವನ ತಪೋಜ್ವಾಲೆಯಿಂದ ಏನಾಯಿತು, ತೊಂದರೆಗೆ ಒಳಗಾಗಿಬಿಡ್ತು. ಆಗ ಭಗವತಿ ಅಥವಾ ದೇವಿ ನಮ್ಮ ಹಯಗ್ರೀವನಿಗೆ ಪ್ರತ್ಯಕ್ಷಳಾದಳು. ಭಕ್ತ, ಏನು ನೀನು ಕೋರಿಕೆ ಅಂತ ಕೇಳಿದಾಗ ಆತ ನಮಸ್ಕಾರ ಮಾಡಿ ಹೇಳಿದ, ತಾಯಿ, ನನಗೆ ಎಲ್ಲ ಶಕ್ತಿ ಕೊಟ್ಟಿದ್ದೀಯ, ಆದರೆ ನೀನೀಗ ನನಗೆ ಸಾವೇ ಬರಬಾರ್ದು, ನಾನು ಚಿರಂಜೀವಿ ಆಗಬೇಕು, ಅಮರನಾಗಬೇಕು ಅಂತ ವರ ಕೊಡು ಅಂತ ಕೇಳಿಕೊಂಡ. ಅಪ್ಪ, ಹುಟ್ಟಿದವರು ಸಾಯಲೇಬೇಕು, ಇದು ಪ್ರಕೃತಿ ನಿಯಮ. ನಿನಗೆ ಯಾರಿಂದ ಬರಬಾರ್ದು ಅಂತ ಕೇಳ್ಕೊಳ್ಬಹುದೇ ಹೊರತು ಸಾವಂತೂ ನಿನಗೆ ಬಂದೇ ಬರುತ್ತೆ, ಅದು ಖಾತ್ರಿ ಅಂತ ಹೇಳಿ. ಆಯ್ತಾಯ್ತು, ಹಾಗಾದರೆ ಒಂದು ಕೆಲಸ ಮಾಡು, ನನಗೆ ಸಾವು ಬರೋದೇ ಆದರೆ ನನ್ನ ಹೆಸರಿನ ವ್ಯಕ್ತಿಯಿಂದಲೇ ಬರಬೇಕು. ಅಂದರೆ ಏನಾಗಿರಬೇಕು, ನಾನು ಹಯಗ್ರೀವ, ಆತನು ಹಯಗ್ರೀವ ಅನ್ನೋ ಹೆಸರಿನವನೇ ಬಂದು ನನ್ನ ಕೊಲ್ಲಬೇಕು ಅಂದಾಗ ತಥಾಸ್ತು ಅಂತ ವರ ಕೊಟ್ಬಿಟ್ಲು. ದೇವಿ ವರದಿಂದ ನಮ್ಮ ಹಯಗ್ರೀವನಿಗೆ ಅಪಾರ ಶಕ್ತಿ ಬಂದುಬಿಟ್ಟಿದೆ. ಈ ಎಲ್ಲ ರಾಕ್ಷಸರು ಸಹಿತ ದೇವರನ್ನು ಕುರಿತು ತಪಸ್ಸು ಮಾಡೋದು, ಅಪಾರ ಶಕ್ತಿ ಪಡೆಯೋದು, ಅದರಿಂದ ಸುಖವಾಗಿರೋ ಬದಲು ಸುಖವಾಗಿರೋರು ಸುಖವನ್ನು ಭಂಗಗೊಳಿಸೋದು, ಮೂರು ಲೋಕಗಳಿಗೂ ಕಂಟಕರಾಗೋದು. ಆಗ ಇನ್ನೇನು ಅವತಾರ ಎತ್ತಿ ಭಗವಂತ ಇವನು ಸಂಹಾರ ಮಾಡೋದು. ಇದೇ ಕತೆ ನೋಡ್ತಿದ್ದೀವಿ, ಇಲ್ಲೂ ಆಗಿದ್ದು ಹೀಗೇನೆ. ಇವನು ಲೋಕಕಂಟಕನಾಗಿ ಬಿಟ್ಟ. ಭೂಲೋಕ, ಪಾತಾಳಲೋಕ, ದೇವಲೋಕಕ್ಕೂ ತೊಂದರೆ ಕೊಡ್ತಾ ಇದ್ದಾನೆ. ಒಮ್ಮೆ ಏನಾಗಿದೆ, ವೈಕುಂಠವಾಸಿ, ಕ್ಷೀರಸಾಗರದಲ್ಲಿ ನಮ್ಮ ವೈಕುಂಠ ಇದೆ. ವಿಷ್ಣು ಪರಮಾತ್ಮ ಆದಿಶೇಷನೇ ಹಾಸಿಗೆ, ಶೇಷಶಾಯಿಯಾಗಿ ಮಲಗಿದ್ದಾನೆ. ಲಕ್ಷ್ಮೀದೇವಿ ಅವನ ಕಾಲನ್ನು ಒತ್ತುತ್ತಾ ಇದ್ದಾಳೆ. ಇಬ್ಬರು ಏನೋ ವಿನೋದವಾಗಿ ಹಾಸ್ಯ ಮಾತುಗಳು ಸರಸ ಸಲ್ಲಾಪದಲ್ಲಿ ಇದ್ದಾರೆ. ಅದೇನೋ ಮಾತಾಡ್ತಾ ಆಡ್ತಾ ಆಡ್ತಾ ವಿಷ್ಣು ಲಕ್ಷ್ಮೀದೇವಿಯನ್ನು ತಮಾಷೆ ಮಾಡಿಬಿಟ್ಟ. ದೇವಿಗೇನೋ ಕೋಪ ಬಂದ್ಬಿಡ್ತು. ಕೋಪ ಬಂದವಳು ಏನು ಮಾಡಿಬಿಟ್ಟು ತಕ್ಷಣ ಯಾರಿಗೆ ಪರಮಾತ್ಮ ವಿಷ್ಣುವಿಗೆ ಶಾಪ ಕೊಟ್ಟುಬಿಟ್ಟ, ನಿನ್ನ ತಲೆ ಹಾರೋಗ್ಲಿ ಅಂತ. ಆಮೇಲೆ ಅವಳಿಗೆ ಗಾಬರಿ ಆಗಿಬಿಡ್ತು, ಇದೇನಿದು, ನಾನು ಯಾಕೆ ಹಿಂಗ ಮಾಡಿಬಿಟ್ಟೆ ಅಂದ್ಕೊಂಡಾಗ ಹೊಳಿತು, ಓಹೋ ಇದೆಲ್ಲ ಇಲ್ಲಿದ್ದಾನಲ್ಲಪ್ಪ, ಯಾರು ಸಕಲ ನಾಟಕ ಕಪಟ ನಾಟಕ ಸೂತ್ರಧಾರಿ ವಿಷ್ಣು, ಇವಂದೇ ಮಹಿಮೆ ಅಂತ ಗೊತ್ತಾಗ್ಬಿಡ್ತು. ಸುಮ್ಮನಾಗಿಬಿಟ್ಲು. ವಿಷ್ಣು ನಕ್ಕ. ಸರಿ, ಹೀಗಿರ್ಬೇಕಾದ್ರೆ ಏನಾಗಿದೆ, ಈ ಕಡೆಗೆ ಹಯಗ್ರೀವ ಲೋಕಕಂಟಕನಾಗಿ ದೇವಲೋಕದ ಮೇಲೆ ದಾಳಿ ಮಾಡಿಬಿಟ್ಟಿದ್ದಾನೆ. ನಮ್ಮ ಶ್ರೀ ವಿಷ್ಣು ಆದಿಶೇಷನ ಮೇಲೆ ಆರಾಮ ಮಲಗಿದ್ದ. ತಲ್ದಿಂಬು ಯಾವುದು ಅಂದರೆ ಶಾರ್ಗರ್ವ ಅಂಥೇಳಿ ಅವನ ಬಿಲ್ಲನ್ನು ತಲ್ದಿಂಬಲಿ ಇಟ್ಕೊಂಡು ನಿದ್ದೆ ಮಾಡಿಬಿಟ್ಟಿದ್ದಾನೆ. ಘೋರ ನಿದ್ರೆ. ಹಯಗ್ರೀವ ದೇವಲೋಕದ ಮೇಲೆ ದಾಳಿ ಮಾಡಿದಾಗ ದೇವೇಂದ್ರ ಈ ಥರ ದೇವತೆಗಳೆಲ್ಲ ಹಯಗ್ರೀವನ ದಾಳಿಯನ್ನು ಎದುರಿಸ್ಲಿಕ್ಕಾಗದೆ ತತ್ತರಿಸಿಬಿಟ್ರು. ಸೀದಾ ಬ್ರಹ್ಮದೇವನ ಹತ್ರ ಓಡೋದ್ರು. ಬ್ರಹ್ಮದೇವ ಕಾಪಾಡು ಕಾಪಾಡು, ಹಯಗ್ರೀವನ ನಮಗೆ ತೊಂದರೆ ಆಗಿಬಿಟ್ಟಿದೆ ಅಂದಾಗ ನಡೆಯಪ್ಪ ನಾನು ಬರ್ತೀನಿ ಅಂತ ಬ್ರಹ್ಮದೇವನೂ ಬಂದ. ಎಲ್ಲ ಸೇರಿ ದೇವತೆಗಳ ಬಲವನ್ನು ಹಾಕಿದರು, ರಾಜಿ ಸಂಧಾನ ಮಾಡ್ಲಿಕ್ಕೆ ಹೋದರು. ಏನು ಮಾಡಿದ್ರು ಆಕ್ರಮಣ ನಿಲ್ಲೇ ಇಲ್ಲ. ದೇವತೆಗಳು ಹತಾಶರಾಗಿ ಸೋಲೋ ಸ್ಥಿತಿಗೆ ಬಂದುಬಿಡ್ತು. ಆಗ ಒಂದು ಉಪಾಯ ಹೇಳಿಕೊಟ್ಟ ಬ್ರಹ್ಮದೇವ, ಹೋಗ್ರಪ್ಪ ನಮ್ಮನ್ನು ಕಾಪಾಡೋನು ಯಾರು? ಆ ಶ್ರೀ ವಿಷ್ಣು. ಶ್ರೀ ವಿಷ್ಣುವಿನ ಹತ್ರ ಹೋಗಿ ನೀವು ವೈಕುಂಠಕ್ಕೆ ಹೋಗಿ ಮೊರೆ ಹೋಗ್ರಿ, ವಿಷ್ಣು ಎದ್ರೆ ಎಲ್ಲ ಆಗತ್ತೆ. ಎಲ್ಲ ದೇವತೆಗಳು ವೈಕುಂಠಕ್ಕೆ ಬಂದರು. ಶೇಷ ಶಯನನಾಗಿ ವಿಷ್ಣು ಗಾಢ ನಿದ್ರೆಯಲ್ಲಿದ್ದಾನೆ. ಏನು ಮಾಡಿ ಪರಮಾತ್ಮ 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 ಅಂದರು, ಭಜನೆ ಮಾಡಿದರು, ಕೂಗಿದ್ರು, ಏನು ಮಾಡಿದ್ರು ಏಳಲೇ ಇಲ್ಲ. ಏನು ಮಾಡೋದು ಗೊತ್ತಾಗಲ್ಲ. ಮತ್ತೆ ಬ್ರಹ್ಮದೇವನ ಹತ್ರ ಓಡ್ ಬಂದರು. ಬ್ರಹ್ಮದೇವನೇ ಸ್ವತಃ ಮತ್ತೆ ಬಂದ ವೈಕುಂಠಕ್ಕೆ. ಮತ್ತೂ ಸಹಿತ ಏನು ಮಾಡಿದ್ರು ಏಳಲಿಲ್ಲ. ಏನಾದರೂ ಮಾಡಿ ಏಳಿಸ್ಲೇಬೇಕಿಲ್ಲ ಅಂದ್ರೆ ಹಯಗ್ರೀವನಿಂದ ನಾವು ಪಾರಾಗ್ಲಿಕ್ಕಾಗಲ್ಲ ಅಂತೇಳಿ ತೀರ್ಮಾನ ಮಾಡ್ಕೊಂಡ್ಬಿಟ್ರು. ಆಗ ದೇವತೆಗಳೆಲ್ಲ ಒಂದು ಉಪಾಯ ಮಾಡಿದರು. ಈ ಗೆದ್ದಲು ಹುಳು ಇದೆಯಲ್ಲ, ಗೆದ್ದಲು ಹುಳುಗಳಿಗೆ ಇವರೊಂದು ಕೋರ್ಕೊಂಡ್ರು, ನೋಡಿ ನಿಮಗೆ ನಾವು ಮುಂದೆ ಯಜ್ಞದಲ್ಲಿ ಹವಿರ್ಭಾಗದಲ್ಲಿ ಹವಿಸ್ನಲ್ಲಿ ಒಂದು ಭಾಗ ಕೊಡ್ತೀವಪ್ಪ, ಆ ನೀವೀಗ ಏನು ಮಾಡಬೇಕು, ಹೋಗಿ ವಿಷ್ಣು ಇದೆಯಲ್ಲ ಬಿಲ್ಲು, ಅವನ ತಲೆ ತಲೆಗೆ ಇಟ್ಕೊಂಡಿದ್ದಾನಲ್ಲಪ್ಪ ಶಾರ್ಗರ್ವ, ಅದು ಕಟ್ಟಿದೆಯಲ್ಲ ಹೆದೆ ದಾರ, ಅದನ್ನು ತುಂಡು ಮಾಡಿಬಿಡಿ. ಆಗ ವಿಷ್ಣು ಎದ್ದೇ ಹೇಳ್ತಾನೆ, ನೋಡಿ ಒಳ್ಳೇದಾಗತ್ತೆ, ಸಹಾಯ ಮಾಡಿ. ಪಾಪ ಅವು ಹೆದರ್ಕೊಂಡು ಹೆದರ್ಕೊಂಡು ಗೆದ್ದು ಹುಳು ಒಪ್ಕೊಂಡು ಬಿಟ್ವು.
ವಿಷ್ಣು ತನ್ನ ತಲೆ ತೆಳಗೆ ಇಟ್ಕೊಂಡಿದ್ನಲ್ಲ, ನಿಧಾನಕ್ಕೆ ಹೋಗಿ ಗೆದ್ದಲು ಹುಳುಗಳು ಆ ಎದೆ ಅಥವಾ ದಾರವನ್ನು ಕಚ್ಚಿ ಕಚ್ಚಿ ತುಂಡು ಮಾಡಿಬಿಟ್ರು. ಏನೋ ಅಂದ್ಕೊಂಡ್ರು ಇನ್ನೇನೋ ಅನಾಹುತ ಆಗ್ಬಿಡ್ತು. ಹೀಗೆ ಬಾಗಿದಂಥ ಬಿಲ್ಲು ಬಲವಾಗಿ ಆ ಹಗ್ಗವನ್ನು ಕಟ್ಟಿದ್ರಿಂದ ಯಾವಾಗ ಹಗ್ಗ ತುಂಡಾಯಿತೋ ಬಿಲ್ ಸಣ್ಣಂತ ನೆಟ್ಟಗಾಗಿಬಿಡ್ತು. ಹರಿತವಾದಂಥ ಈ ಶಾರ್ಗರ್ವ ಬಿಲ್ಲು ವಿಷ್ಣುವಿನ ತಲೆಯನ್ನು ಹಾರಿಸೇ ಬಿಡ್ತು. ಮೂರು ಲೋಕದಲ್ಲೂ ಹಾಹಾಕಾರ ಕತ್ತಲಾಗಿಬಿಡ್ತು. ಮೂರು ಲೋಕಗಳು ನಡುತ್ತಿದ್ದಾವೆ, ಅಗ್ನಿ ಪರ್ವತಗಳು ಸ್ಫೋಟಗೊಳ್ತಿದ್ದಾವೆ. ಏನು ಅನಾಹುತ, ಏನಾಗ್ತಾ ಇದೆ ಅಂತ ಗೊತ್ತಿಲ್ಲ. ದೇವತೆಗಳಿಗೆ ಏನು ಮಾಡಬೇಕು ಗೊತ್ತಾಗಲ್ಲ, ಕೈ ಕಾಲು ನಡಗಿಬಿಡ್ತು, ಏನೋ ಮಾಡ್ಲಿಕ್ಕೆ ಹೋಗಿ ಏನಾಯ್ತಲ್ಲಪ್ಪ, ನಮ್ಮ ದೇವಾದಿ ದೇವರನ್ನೇ ಕೊಂದು ಬಿಟ್ವಲ್ಲ ಅಂತ ದೇವಿಯನ್ನು ಪ್ರಾರ್ಥನೆ ಮಾಡಿಕೊಂಡ್ರು. ದೇವಿ ಅಥವಾ ತಾಯಿ ಭಗವತಿ ಪ್ರತ್ಯಕ್ಷಳಾದ್ಲು. ಯೋಚನೆ ಮಾಡಬೇಡಿ, ಈಗ ಇದೆಲ್ಲ ಒಳ್ಳೇದಕ್ಕೆ ಆಗ್ತಾ ಇರೋದು ನೋಡಿ. ಈಗ ಮಾಡಬೇಕಾಗಿದ್ದೇನಪ್ಪ ಅಂದರೆ, ವಿಷ್ಣು ತಲೆ ಇಲ್ಲ, ಈಗ ನೀವು ಎಲ್ಲಿಂದ ಶ್ರೇಷ್ಠವಾದಂಥ ಒಂದು ಅಶ್ವದ ಶಿರಸ್ಸನ್ನು ತಂದ್ರಿ ಅಂದ ಕೂಡಲೇ ಅವರೆಲ್ಲ ಹೋದರು. ಒಳ್ಳೆ ಬಿಳೀದು ಒಂದು ಶ್ರೇಷ್ಠವಾದ ಅಶ್ವದ ಕುದುರೆಯ ತಲೆಯನ್ನು ತಂದರು. ಅದನ್ನು ತಂದು ಪ್ರಾರ್ಥನೆ ಮಾಡಿಕೊಂಡು ವಿಷ್ಣುವಿನ ತಲೆಗೆ ತುರುಂಡ ಇರಲಿಲ್ಲ, ಜೋಡಿಸ್ಬಿಟ್ರು. ಆಗ ವಿಷ್ಣುವಿಗೆ ಜೀವ ಬಂತು. ಈಗೇನಾಗಿದ್ದಾನೆ, ಕುದುರೆಯ ತಲೆಯನ್ನು ಹೊಂದಿದ್ದಾನೆ, ಹಯವದನ ಹೆಸರನ್ನು ಪಡೆದ. ಕುದುರೆಯ ಮುಖವನ್ನು ಹೊಂದಿದ್ದರಿಂದ ಹಯ ಹಯವದನ ಆಯಿತು, ಹಯಗ್ರೀವ ಅಂತ ಇನ್ನೊಂದು ಹೆಸರಾಯಿತು. ಈಗ ದೇವತೆಗಳ ಜೊತೆಗೆ ಯುದ್ಧಕ್ಕೆ ಹಯಗ್ರೀವನು ಎದುರಿಸಲಿಕ್ಕೆ ಈ ಹಯಗ್ರೀವ ವಿಷ್ಣು ಹೊರಟ. ಆ ಹಯಗ್ರೀವ ರಾಕ್ಷಸ ಕೇಳ್ಕೊಂಡಿದ್ದೇನಾಯಿತು, ಅದಕ್ಕಾಗಿ ಇಷ್ಟೆಲ್ಲ ಲೀಲೆ ನಡೀತು, ಘೋರ ಯುದ್ಧ ನಡೀತು. ಈ ಹಯಗ್ರೀವ ರೂಪದ ವಿಷ್ಣುವಿಗೂ ಆ ರಾಕ್ಷಸನಿಗೂ ಯುದ್ಧದಲ್ಲಿ ಹಯಗ್ರೀವನಿಂದ ರಾಕ್ಷಸ ಹಯಗ್ರೀವ ಮರಣ ಹೊಂದಿಬಿಟ್ಟ. ಪುಷ್ಪವೃಷ್ಟಿಯಾಯಿತು, ಲೋಕಕ್ಕೆ ಹಿತ ಉಂಟಾಗಿಬಿಡ್ತು. ಇದು ಮಕ್ಕಳೇ ಹಯಗ್ರೀವನ ಕತೆ. ಆದರೆ ಹಯಗ್ರೀವ ಅಂತೀವಲ್ಲ, ಬರೀ ರಾಕ್ಷಸರು ಕೊಂದಿದ್ದಲ್ಲ. ನಮಗೆ ವಿದ್ಯೆಗೆ ಸರಸ್ವತಿ ಹೇಗೋ ಗಣಪತಿ ಹೇಗೋ ಹಾಗೇನೆ ನೀವು ವಿದ್ಯಾರ್ಥಿಗಳಾದವರು ಜ್ಞಾನಕ್ಕೆ ಈ ಹಯಗ್ರೀವನೇ ಅಧಿಪತಿ. ಅವನನ್ನು ಪೂಜೆ ಮಾಡಿದರೆ, ಆರಾಧನೆ ಮಾಡಿದರೆ ನಿಮಗೆ ಜ್ಞಾನವನ್ನು ಕೊಡ್ತಾನೆ. ಈ ಸಂದರ್ಭದಲ್ಲಿ ಈ ಹಯಗ್ರೀವ ಅಂತ ಹೇಳಿದ್ವಿ. ಯಾರಿಗೆ? ವಿಷ್ಣು ಹಯವದನ ಹಯಗ್ರೀವ. ಈ ಹಯಗ್ರೀವ ಅಥವಾ ಹಯವದನನಿಗೆ ಪ್ರಸಾದ ಇಡ್ತಾರೆ. ಏನು ಅದು? ಹಯಗ್ರೀವವೇ. ಕಡಲೆಬೇಳೆ, ಬೆಲ್ಲ, ಕೊಬ್ಬರಿ, ದ್ರಾಕ್ಷಿ, ಗೋಡಂಬಿ, ತುಪ್ಪ ಹಾಕಿ ಮಾಡುವಂಥದ್ದು. ಇದು ನಮ್ಮ ಹಯಗ್ರೀವ ದೇವರಿಗೆ ಬಹಳ ಇಷ್ಟ ಅಂತ ಮಾಡ್ತಿದ್ದಾರೆ. ಆ ದೇವರಿಗೆ ಇಷ್ಟವಾಗಿದ್ದಕ್ಕೆ ಪ್ರಸಾದಕ್ಕೆ ಹಯಗ್ರೀವ ಅಂತ ಬಂತು, ಹಯಗ್ರೀವ ಪ್ರಸಾದದಿಂದ ಆ ದೇವನಿಗೆ ಹಂಗೆ ಬಂತೋ ಗೊತ್ತಿಲ್ಲ. ಎರಡು ಕತೆ ಇದರ ಬಗ್ಗೆ ಹೇಳ್ತಾರೆ.
ಒಮ್ಮೆ ಆಚಾರ್ಯ ವೇದಾಂತ ದೇಶಿಕರು ತೀರ್ಥಯಾತ್ರೆ ಕೈಗೊಂಡಿದ್ದರು ಶಿಷ್ಯರ ಸಮೇತ. ತೀರ್ಥಯಾತ್ರೆ ಮುಗಿಸ್ಕೊಂಡು ಹಿಂದಕ್ಕೆ ಕಂಚಿ ಪಟ್ಟಣಕ್ಕೆ ಬರ್ತಾ ಇದ್ದಾರೆ. ಕಾಲ್ನಡಿಗೆ ಆಗೆಲ್ಲ ಅವರು ರಾತ್ರಿ ಸಂಚಾರ ಮಾಡ್ತಿರ್ಲಿಲ್ಲ. ಬಹಳ ಏನದು ಎಷ್ಟು ಕಷ್ಟ ಆಗಿನ ಕಾಲದಲ್ಲಿ, ಬರೀ ಗಿಡ ಗಂಟೆಗಳು ದಟ್ಟವಾದ ಕಾಡು ತುಂಬಿತ್ತು, ಹಗಲೊತ್ತು ಮಾತ್ರ ಪ್ರಯಾಣ ಮಾಡಬೇಕಿತ್ತು, ರಾತ್ರಿ ಅಪಾಯ. ಹಾಗಾಗಿ ಏನು ಮಾಡಿಬಿಟ್ರು, ಒಂದು ಯಾವುದೋ ಹಳ್ಳಿ ಬಂತು, ಹಳ್ಳಿಲಿ ಅವತ್ತು ತಂಗುಬಿಟ್ರು. ಅವಾಗ ಏನಾಗಬೇಕು, ತಮ್ಮ ಹತ್ರ ಇರೋ ಹಯಗ್ರೀವ ದೇವರಿಗೆ ತಾವು ಸ್ನಾನ ಮಾಡಿ ಪೂಜೆ ಮಾಡಿ ನೈವೇದ್ಯ ಮಾಡಿ ಆಮೇಲೆ ತಾವು ಸಹಿತ ಎಲ್ಲರಿಗೂ ತೀರ್ಥ ಕೊಟ್ಟು ಏನಿರುತ್ತೋ ಅದು ಪ್ರಸಾದ ಸ್ವೀಕಾರ ಮಾಡಬೇಕು. ದುರಾದೃಷ್ಟ, ಆ ಹಳ್ಳಿನಲ್ಲಿ ಇವರಿಗೆ ಭಗವಂತನಿಗೆ ಅರ್ಪಣೆ ಮಾಡಲಿಕ್ಕೆ ಹಣ್ಣು ಸಹಿತ ಸಿಗಲಿಲ್ಲ. ಮನಸ್ಸಲ್ಲಿ ನೊಂದ್ಕೊಂಡು ಏನಿತ್ತು ನೀರಿತ್ತು ಅದನ್ನೇ ಆತನಿಗೆ ಅರ್ಪಣೆ ಮಾಡಿ ತಾವು ತೀರ್ಥವನ್ನು ತಗೊಂಡು ಶಿಷ್ಯನ್ರಿಗೂ ಅದೇ ಕೊಟ್ಟರು, ಉಪವಾಸ ಮಲಗಿದ್ರು. ಅಯ್ಯೋ, ನನ್ನ ಹಯಗ್ರೀವ ದೇವರಿಗೆ ಇವತ್ತು ನಾನು ಹಣ್ಣನ್ನು ಸಹಿತ ನೈವೇದ್ಯ ಮಾಡಲಿಲ್ಲ ಅಂತ ಕೊರಗ್ತಾ ಇದ್ದಾರೆ. ನಿದ್ದೆ ಬಂದುಬಿಟ್ಟಿದೆ. ಇವರು ಉಳ್ಕೊಂಡಿದ್ದೆಲ್ಲಿ ಅಂದರೆ ಆ ಹಳ್ಳಿಯಲ್ಲಿದ್ದಂಥ ಒಬ್ಬ ಶ್ರೀಮಂತ ವರ್ತಕ, ಅವನು ಈ ಬೇಳೆ ದವಸ ಧಾನ್ಯಗಳನ್ನು ವ್ಯಾಪಾರ ಮಾಡೋನು, ವಿದೇಶದಿಂದೆಲ್ಲ ತರಿಸ್ಕೊಂಡು ಯಥೇಚ್ಛವಾಗಿ ತನ್ನ ಉಗ್ರಾಣದಲ್ಲಿ ಶೇಖರಿಸಿಟ್ಟಿರ್ತಿದ್ದ. ಏನಾಗ್ಬಿಟ್ಟಿದೆ, ಮಧ್ಯರಾತ್ರಿ ಯಾವುದು ಬಿಳಿದಾದಂತಹ ಶ್ರೇಷ್ಠವಾದ ಕುದುರೆ ಬಂದು ಬರ್ತಿದ್ದಂಗೆ ಉಗ್ರಾಣದ ಬಾಗಿಲು ಹಾರೋಡಿತು. ಇದು ಹೋಯ್ತು, ಮೂಟೆ ಮೂಟೆ ಬೇಳೆ ತಿಂತಾ ಇದೆ. ತೊಗರಿ ಬೇಳೆ ತಿಂತು, ಹೆಸರು ಬೇಳೆ ತಿಂತು, ಕಡಲೆ ಬೇಳೆ ತಿಂತು, ಹುರುಳಿ ತಿಂತು, ಬೆಲ್ಲವನ್ನಂತೂ ಮುಖ್ಯ ಮುಕ್ತು. ಆಳುಗಳು ತಡಿಯೋಕ್ಕೆ ಹೋದ್ರೆ ಹತ್ರ ಹೋಗ್ಲಿಕ್ಕೆ ಇವ್ರಿಗಾಗಿಲ್ಲ, ಹೆಸರ್ಕಂಡು ಹಿಂದೆ ನಿಂತು ಬಿಟ್ಟಿದ್ದಾರೆ. ಓಡ್ ಬಂದು ಸಾಹುಕಾರನಿಗೆ ಹೇಳಿದ್ರು. ಸಾಹುಕಾರ ಬಾಯ್ ಬಾಯ್ ಮಾಡ್ಕೊಂಡು, ಅಯ್ಯಯ್ಯೋ ಹೋಯ್ತು ಹೋಯ್ತು, ನಂದು ಬೇಳೆ ಹೋಯ್ತು, ಬೆಲ್ಲ ಹೋಯ್ತು ಅಂಥೇಳಿ. ಏನು ಮಾಡೋದು? ಓಹೋ, ಈ ಕುದುರೆ ನಮ್ಮೂರಿಂದ ಅಲ್ಲ, ನಮ್ಮೂರಿಗೆ ಬಂದು ನಿಲ್ಸಿರೋರು ಯಾರು? ಅದೇ ಆಚಾರ್ಯರು, ವೇದಾಂತ ದೇಶಿಕರು. ಅವ್ರ ಹತ್ರ ಓಡ್ ಬಂದ ಸ್ವಾಮಿ ಸ್ವಾಮಿ ಅಂತ ಕಾಲಿಗೆ ಬಿದ್ದುಬಿಟ್ಟ. ನೋಡಿ, ನಿಮ್ಮ ಜೊತೆ ಬಂದಿತ್ತಲ್ಲ ಬಕ್ಕುದ್ರೆ ಬೆಳ್ಳನೆದು, ನಮ್ಮ ಉಗ್ರಾಣದಲ್ಲಿರೋ ಎಲ್ಲ ಬೇಳೆ ಕಾಳನ್ನು ತಿಂದು ಹಾಳು ಮಾಡ್ತಾ ಇದೆ, ದಯವಿಟ್ಟು ನೀವೇ ಅದನ್ನು ತಗೊಂಡು ಕಟ್ಟಾಕಿ ಸ್ವಾಮಿ, ನಮ್ಮನ್ನು ಕಾಪಾಡ್ರಿ. ಇವ್ರಿಗೆ ಆಶ್ಚರ್ಯ ವೇದಾಂತ ದೇಶಿಕರಿಗೆ, ಅದೇನು ಕುದುರೆ ಅಂತ ಬಂದು ನೋಡ್ತಾರೆ. ಏನದು, ಕುದುರೆ ಜೊತೆಗೆ ಅಪಾರವಾದಂಥ ಬೆಳಕು ಜ್ಯೋತಿ ಇದೆ. ಗೊತ್ತಾಗ್ಬಿಡ್ತು, ಅಬ್ಬಬ್ಬ, ಅಂತೂ ನನ್ನ ಆರಾಧ್ಯ ದೈವ ಉಪವಾಸ ಇಲ್ಲಪ್ಪ, ಹೊಟ್ಟೆ ತುಂಬ ತಿನ್ಲಿಕ್ಕೆ ಈ ವರ್ತಕನ ಉಗ್ರಾಣದಲ್ಲಿರೋದು ಎಲ್ಲವನ್ನು ತಿಂದುಬಿಡ್ತು ಅಂತೇಳಿ ಬಹಳ ಸಂತೋಷ ಆಗಿಬಿಡ್ತು. ಕೈ ಕೈ ಮುಗಿದು ಬಿಟ್ರು, ಪರಿ ಪರಿ ಪ್ರಾರ್ಥನೆ ಮಾಡಿಕೊಂಡ್ರು. ಆಗ ಈ ಕುದುರೆ ಮಾಯ ಆಗಿಬಿಡ್ತಂತೆ. ನೋಡ್ತಾರೆ, ಮೂಟೆ ಮೂಟೆ ಬೇಳೆ ಕಾಳು ಎಲ್ಲ ತಿಂದು ಹಾಕಿತ್ತಲ್ಲಪ್ಪ, ಏನದು ತೊಗರಿ ಬೇಳೆ, ಕಡಲೆಬೇಳೆ, ಹೆಸರು ಬೇಳೆ, ಹುರುಳಿ, ಬೆಲ್ಲ, ಆ ಚೀಲಗಳೆಲ್ಲ ಬಂಗಾರದಿಂದ ತುಂಬಿಟ್ಟಿದ್ದ.
ವರ್ತಕ ಅಡ್ಡಬಿದ್ದ ಬಿಟ್ಟ. ಅಯ್ಯಯ್ಯೋ ಸ್ವಾಮಿ, ಏನಿದು ನಿಮ್ಮ ಮಹಿಮೆ ಎಂದಾಗ ಆತ ವೇದಾಂತ ದೇಶಿಕರ ಶಿಷ್ಯನಾಗಿಬಿಟ್ಟ. ಏನು ಮಾರನೇ ದಿನ ಸಂಭ್ರಮದಿಂದ ಸುತ್ತಲೂ ಮುತ್ತಲು ಊರಿನವರಿಗೆಲ್ಲ ಕರೆಸಿ, ನಮ್ಮ ಹಯಗ್ರೀವ ದೇವರಿಗೆ ಬಹಳ ಇಷ್ಟ, ರಾತ್ರಿ ಬೇಳೆ ಎಲ್ಲ ತಿಂದಿದ್ರಲ್ಲಪ್ಪ, ಹಾಗಾಗಿ ಯಥೇಚ್ಛವಾಗಿ ಏನದು ತೊಗರಿಬೇಳೆ, ಹುರುಳಿ, ಬೆಲ್ಲ, ಕೊಬ್ಬರಿ, ತುಪ್ಪ, ದ್ರಾಕ್ಷಿ, ಗೋಡಂಬಿ ಹಾಕಿ ಪ್ರಸಾದ ಮಾಡೇ ಮಾಡಿದ್ರು. ಊರು ತುಂಬ ಹಂಚೆ ಹಂಚಿದರು. ಕಂಚಿಗೆ ಹೋದ್ಮೇಲೂ ಸಹಿತ ಈ ಪ್ರಸಾದ ನಮ್ಮ ಪರಮಾತ್ಮನಿಗೆ ಇಷ್ಟ ಅಂತ ಹೇಳಿ ಅಲ್ಲಿಂದ ಇದು ಹೆಚ್ಚು ಪ್ರಸಾದ ಪ್ರಸಿದ್ಧಿ ಆಗ್ತಾ ಹೋಗ್ಬಿಡ್ತಂತೆ. ಹಾಗೆ ನಮ್ಮ ಎಲ್ಲಿ ಕರ್ನಾಟಕದಲ್ಲಿ ಉಡುಪಿ ಮಠ, ಉಡುಪಿ ಮಠ ಮಧ್ವಾಚಾರ್ಯರು ಅಲ್ಲಿ ಅಷ್ಟ ಕೃಷ್ಣನ ಪ್ರತಿಷ್ಠಾಪನೆ ಮಾಡಿದರು, ಅಷ್ಟ ಮಠಗಳ ಸ್ಥಾಪನೆ ಮಾಡಿದರು ಅಂತ ಹೇಳ್ತೀವಿ. ಇದರಲ್ಲಿ ಕೆಲವರು ಬಹಳ ಪ್ರಸಿದ್ಧಿಯಾಗಿರೋರು. ಈ ಸೋಂದೆಯ ಮಠದ ಮಠಾಧೀಶರು ಯಾರು, ವಾದಿರಾಜರು, ಇವರು ವ್ಯಾಸರಾಯರ ಅಚ್ಚುಮೆಚ್ಚಿನ ಶಿಷ್ಯರಲ್ಲಿ ಒಬ್ಬರು. ಇವರಿಗೆ ಮಧ್ವಾಚಾರ್ಯರ ಶಿಷ್ಯರು. ಇವ್ರಿಗೇನಾಗ್ಬಿಟ್ಟಿತ್ತಪ್ಪ ಅಂದರೆ ಮಹಾದೊಡ್ಡ ಯತಿಗಳು, ದೈವ ಭಕ್ತರು, ಜೊತೆಗೆ ಹರಿದಾಸ ಸಾಹಿತ್ಯಕ್ಕೆ ಅಪಾರ ಕೊಡುಗೆ ಕೊಟ್ಟಿರೋರು. ಅವರು ಉಡುಪಿಯಲ್ಲೂ ಸಹಿತ ತಮ್ಮದೊಂದು ಮಠವನ್ನು ಸ್ಥಾಪನೆ ಮಾಡಿಕೊಂಡಿದ್ದಾರೆ. ರಾತ್ರಿ ಮಲ್ಕೊಂಡಿದ್ದಾರೆ. ಅವ್ರಿಗೊಂದು ಕನಸು ಬಿತ್ತು. ಅಲ್ಲಿ ಹಯಗ್ರೀವ ದೇವರು ಕಾಣಿಸ್ಕೊಂಡು, ಏನಪ್ಪ ಇನ್ನೂ ಮಲ್ಲಿಗೆ ಇದೆಯಲ್ಲ ನೋಡು, ಅಕ್ಸಾಲಿಗೆ ನಾನು ತಗೊಂಡೋಗಿ ಅವ್ರ ಮನೆ ಕಸದಾಗ ಹಾಕಿದ್ದಾನೆ, ನೀನು ಅದನ್ನು ನನಗೆ ಬಿಡುಗಡೆ ಮಾಡು ಅಂತ ಹೇಳ್ದಂಗಾಯ್ತು. ಬೆಳಗ್ಗೆ ಹೋಗ್ತಾರೆ ಅಕ್ಸಾಲಿಗನ ಮನೆಗೆ. ಇಂಥ ಯತಿಗಳು ತನ್ನ ಮನೆಗೆ ಬಂದಿದ್ದು ನೋಡು, ಅವನಿಗೆ ಹೆದರಿಕೆ ಕೈಕಾಲು ನಡುಗ್ತು. ಸ್ವಾಮಿ ಏನು ಬಂದ್ಬಿಟ್ಟಿರೋ, ನಿಂದು ಏನಾಗಬೇಕು ಏನಾಗಬೇಕು ಅಂತ. ಅಲ್ಲಪ್ಪ, ನಮ್ಮ ಹಯಗ್ರೀವ ದೇವರನ್ನು ತೊಗೊಂಡೋಗಿ ಕಸಕ್ಕೆ ಹಾಕಿದೆಯಲ್ಲ ಅಂದಾಗ ಅವನು ಹೇಳಿದ, ಅಯ್ಯೋ ಸ್ವಾಮಿ ಅದ ಅಂತೇಳಿ. ಇವನು ಅಕ್ಕಸಾಲಿಗನಿಗೆ ಯಾರೋ ಗಣೇಶನ ವಿಗ್ರಹ ಮಾಡಲಿಕ್ಕೆ ಏನು ಮಾಡಿದ್ದಾರೆ, ಅಪ್ಪ ಮಾಡಿಕೊಡು ಅಂಥೇಳಿ ಅವನಿಗೆ ಹೇಳಿದ್ದಾರೆ. ಇವನೇನು ಮಾಡಿದ್ದಾನೆ, ಬೇಕಾದಷ್ಟು ಬಂಗಾರದ ಗಣೇಶಗಳನ್ನು ಮಾಡಿದವನು ಮಾಡ್ಲಿಕ್ಕೆ ಹೋದ್ರು ಏನು ಮಾಡಿದರು ಅದು ಮುಖ ಗಣೇಶ ಆನೆ ಮುಖ ಆಗದೆ ಕುದುರೆ ಮುಖ ಆಗ್ಲಿಕ್ಕೆ ಶುರು ಆಗಿಬಿಡ್ತು. ಇವನಿಗೆ ಬೇಜಾರ ತೊಗೊಂಡೋಗಿ ಕಸಕ್ಕೆ ಒಗಾಸ್ಬಿಟ್ಟಿದ್ದ. ಅದು ಕನಸಲ್ಲಿ ಬಂದು ಹೇಳಿದ ಕೂಡಲೇ ನಡೆದಿದ್ದಲ್ಲೇ ನೆನಪಾಯಿತು. ಅಯ್ಯೋಯ್ಯೋ ಅದು ನಿಮ್ಮ ದೇವರ ಸ್ವಾಮಿ ಅಂತೇಳಿ ಕೊಟ್ಟು ಕೈಗೆ ಅಡ್ಡ ಬಿದ್ದು ಬಿಟ್ಟಂತೆ. ಹೀಗೆ ಹಯಗ್ರೀವ ದೇವರನ್ನು ತಗೊಂಡು ಬಂದು ಮಠದಲ್ಲಿಟ್ಟು ಶುದ್ಧಿ ಮಾಡಿ ಪೂಜೆ ಮಾಡಲಿಕ್ಕೆ ಶುರು ಮಾಡಿದರು. ಜೊತೆಗೆ ಗೊತ್ತಿತ್ತಲ್ಲ ಆಚಾರ್ಯ ವೇದಾಂತ ದೇಶಿಕರ ಕಾಲದಲ್ಲಿ ಏನೇನಾಗಿತ್ತು, ನಮ್ಮ ಹಯಗ್ರೀವ ದೇವರಿಗೆ ಯಾವುದು ಬಹಳ ಪ್ರಿಯವಾಗಿದ್ದು ಅಂತ ಹೇಳಿ, ಯಾವುದು ಕಡಲೆಬೇಳೆ, ಹುರುಳಿ, ಬೆಲ್ಲ, ಕೊಬ್ಬರಿ, ಸಕ್ಕರೆ, ದ್ರಾಕ್ಷಿ ಗೋಡಂಬಿ ಹಾಕಿ ಯಾವುದು ಹಯಗ್ರೀವ ಪ್ರಸಾದ. ವಾದಿರಾಜರು ಈ ಹಯಗ್ರೀವ ದೇವರು ಪರಮ ಭಕ್ತರಾಗಿದ್ದರಿಂದ ಪ್ರತಿದಿನ ಏನು ಮಾಡ್ತಿದ್ರು, ಹರಿವಾಣದಲ್ಲಿ ಈ ಬೇಳೆಯ ಪ್ರಸಾದವನ್ನು ಹಯಗ್ರೀವನು ತಲೆ ಮೇಲೆ ಇಟ್ಕೊಂಡ್ರೆ ಹಿಂದುಗಡೆಯಿಂದ ಕುದುರೆ ರೂಪದಲ್ಲಿ ಬಂದಂತಹ ಹಯಗ್ರೀವ ದೇವರು ಇವರ ಎರಡೂ ಭುಜಗಳ ಮೇಲೆ ಎರಡು ಮುಂಗಾಲನ್ನಿಟ್ಟು ಆ ಹಯಗ್ರೀವನ್ನು ತಿನ್ಕೊಂಡು ಹೋಗ್ತಾ ಇದ್ರಂತೆ. ಅದಕ್ಕೆ ನೀವು ಎಲ್ಲಿ ಭಾವಚಿತ್ರಗಳು ನೋಡಿದ್ರು ಸಹಿತ ಈ ಚಿತ್ರವನ್ನು ನೋಡ್ತೀರಾ. ಹೀಗೆ ಹಯಗ್ರೀವ ದೇವರ ಮಹಿಮೆ ಇದೆ, ಭಕ್ತರು ಆರಾಧನೆ ಮಾಡ್ತಾರೆ. ಮಕ್ಕಳೇ, ಪುರಾಣ ಕಥೆಗಳು ಕೇಳಿ ತಿಳ್ಕೊಳ್ಳಿ. ನಿಮಗೆ ಬೇಕಾಗಿದ್ದೇನು ನೀವು ಸಹಿತ ಸೋಂದಾಕ್ ಹೋದ್ರೆ ಅದನ್ನು ನೋಡ್ಬೋದು. ಜೊತೆಗೆ ಎಲ್ಲಿ ನಿಮಗೆ ಬೇಕಾಗಿದ್ದೇನಪ್ಪ, ವಿದ್ಯೆ ಮತ್ತು ಜ್ಞಾನ. ಸರಸ್ವತಿ ಜೊತೆಗೆ ಗಣೇಶನ ಜೊತೆಗೆ ಹಯಗ್ರೀವ ದೇವನನ್ನು ಆರಾಧನೆ ಮಾಡಿರಿ, ಜ್ಞಾನಿಗಳಾಗ್ರಿ, ನಿಮಗೆಲ್ಲ ಒಳ್ಳೆಯದಾಗಲಿ. ನಮಸ್ಕಾರ.